ಗೋಮಾಳ ಜಮೀನು ಅತಿಕ್ರಮಣ ತೆರವು ಮಾಡುವಂತೆ ಕುರಿಗಾಹಿಗಳಿಂದ ಡಿಸಿಗೆ ಮನವಿ. ಬೆಳಗಾವಿ ಜಿಲ್ಲಾಧಿಕಾರಿ ಮುಂದೆ ಪ್ರತಿಭಟಿಸಿ ಡಿಸಿ ಮಹಮ್ಮದ್ ರೋಷನ್ಗೆ ಮನವಿ ಸಲ್ಲಿಕೆ. ಹುಕ್ಕೇರಿ ತಾಲೂಕಿನ ಗುಡಸ ಗ್ರಾಮದ ಕುರಿಗಾಹಿಗಳಿಂದ ಪ್ರೊಟೆಸ್ಟ್. ಗ್ರಾಮದಲ್ಲಿ ಇನ್ನೂರ ಐವತ್ತ ಎಂಟು ಎಕರೆ ಜಮೀನು ಸರ್ಕಾರಿ ಗೋಮಾಳ ಅತಿಕ್ರಮಿಸಿದ್ದಾರೆ. ಪರಿಣಾಮ ಕುರಿಗಾಹಿಗಳಿಗೆ ಮೇಯಿಸಲು ಸ್ಥಳ ಇಲ್ಲದಂತಾಗಿದೆ. ಇನ್ನು ಸಂಬಂಧಿಸಿದ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅತಿಕ್ರಮಣ ಸರ್ಕಾರಿ ಗೋಮಾಳ ಜಮೀನು ತೆರವು ಮಾಡಲು ಅಧಿಕಾರಿಗಳು ಹಿಂದೇಟು ಹಾಕ್ತಾ ಇದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಈ ಕೂಡಲೇ ಗೋಮಾಳ ಜಮೀನು ತೆರವು ಮಾಡುವಂತೆ ಆಗ್ರಹಿಸಿ ಡಿಸಿಗೆ ಮನವಿ ಸಲ್ಲಿಕೆ ಮಾಡಲಾಗಿದೆ.
ಆ ಲೆಟರ್ ಕೊಟ್ರೆ ಏಳು ದಿನ ತೆರವು ತೆರವುಗೊಳಿಸ್ತಾ ಹೇಳಿದಾರೆ. ಆದ್ರೂ ಈಗ ಇಪ್ಪತ್ತು ದಿನ ಆಯ್ತು, ಇಪ್ಪ ಮೂವತ್ತು ದಿನ ಆಯ್ತು, ಒಂದ್ ತಿಂಗಳ ಆಯ್ತು ಕೊಟ್ಟು ನಾವು ಯಾವುದೇ ರೀತಿ ತೆರವುಗೊಳಿಸಿಲ್ಲ ಅವ್ರನ್ನ. ಅದೇ ರೀತಿ ಇದಾರ ಅವ್ರು, ಯಾವ ರೀತಿ ಇದಾರ ಅದೇ ರೀತಿ ಇದಾರ.
ಅವು ದಿವಸ ಒಂದ್ ಜಾಸ್ತಿನ ಗುಡ್ಡಕ್ಕೆ ಹೋಗಿ
ಹೋಗಿ ಜಾಸ್ತಿ ಜನ ಹೋಗಿ ಈಗ ಹೊಡಿತಿದ್ದಾರೆ. ಮತ್ತೆ ಎಲ್ಲಾನು ನಮ್ಮದು ಅಲ್ಲಿ ಲಗ್- ಲಗ್ಮವಾದೇವಿ ಗುಡಿ ಇದೆ ಮತ್ತು ಕೊರವಂಜಿ ಗುಡಿ ಇದೆ, ಕೆರೆ ಇದೆ. ಅದರ ನಮ್ಮ ಕುರಿ ಮೇಯಿಸ್ಲಿಕ್ಕೆ ಜಾಗನೇ ಇಲ್ಲ. ಅದನ್ನು ಬಿಟ್ರೆ ಯಾವುದೇ.
ಅಲ್ಲಿ ಗಾರಾಣಿ ಜಾಗ ಇದ್ರದ್ರಿಂದ ಸ್ಟೇಟ್ ಇಂದ ನಾವು ಈಗಾಗಲೇ ಆ ಏಳೆಂಟು ವರ್ಷದಿಂದ ನಾವು ಮನಿ ಕೊಟ್ಟಿದ್ದೇವೆ ಡಿ ಸಿ ಆಫೀಸರ್ ರೀ. ಮತ್ತ ಈಗಾಗಲೇ ಕೊಡಂಗ್ ಕೊಟ್ಟು ಅದ್ ಅಂದಿಂದ ಅವ್ರ ಏನ್ ಕ್ರಮ ತಗೊಂಡಿಲ್ಲ. ಇಲ್ಲೆಲ್ಲ ಬಂದ್ ನಾವು ಎರಡ್ ಮೂರ್ ವರ್ಷ ಗಂಟ್ಲೆ ಬಂದ ದಂಗೆ ಹಾಕಿರ್ಮು ನಮ್ಗೆ ಸಿಟಿ ಬಿಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗ ಆರ್ಮು ನಾವು ಇನ್ನಾರ್ಮು ಅತಿಕ್ರಮ ಮಾಡದವ್ರನ್ನ ಹೇಳ್ಕೊತದೇವ್ರಿ. ನಮ್ಮ ಎಮ್ ಎಲ್ ಎ ಒಳಗೆ ಹೇಳಿದೇವ್ರಿ, ಮತ್ ನಮ್ಮ ಡಿ ಸಿ ಒಳಗೆ ಹೇಳಿವ್ರಿ, ತಾಲೂಕಾ ತಾಲೂಕಾ ಎಮ್ ಎಲ್ ಎ ಒಳಗೆ ಹೇಳಿದೇವ್ರಿ, ಮತ್ತ ಮುಖ್ಯಮಂತ್ರಿ ಒಳಗೆ ಯಾರು ಹೇಳಿದೇವ್ರಿ. ಹಿಂಗಾಗಿ ಎಲ್ಲಾರು ಹೇಳೋದ್ರಿಂದ ಎಲ್ಲಾದ್ರಿಂದ ನಾವ್ ಮಾಡ್ಕೋತ ಬಂದಿದ್ದೇವ್ರಿ. ಈಗಾಗಲೇ ರೀ ಏನು ಮಾಡಿಲ್ರಿ ಸರ್. ಅವ್ರವ್ರು ಮಾಡ್ತು ಅಂತಾರ್ರಿ, ಆಶ್ವಾಸನೆ ಕೊಡ್ತಾರ್ರಿ.
ಆಶ್ವಾಸನೆ ಕೊಡ್ತಾರ.
ಅದ್ರ ಮುಂದೆ ಯಾರು ಮಾಡಿಲ್ರಿ ಸರ್. ಮುಂದೆ ಏನ್ರಿ ನಾವು ಇಲ್ಲಿ ಬಂದ ಡಿ ಸಿ ಆಫೀಸ್ ಬಂದ ನಾವು ಮನಿ ಕೊಟ್ಟ ಹೋಗ್ಬಿಟ್ಟು ಬಂದೇವ್ರಿ.
ಉಗ್ರ ಹೋರಾಟ ಮಾಡೋದು.
ಉಗ್ರ ಹೋರಾಟ ಮಾಡವ್ರಿ. ರಮೇಶ್ ಲವಪ್ಪ ಹಾಲಟ್ಟಿರಿ ಸರ್.
ತಂದ್ ಬಂದಿದ್ದೇವ್ರಿ. ಎರಡರಿಂದ ಮೂರ್ ಸಲ ಡಿ ಸಿ ಅವ್ರಿಗೆ ಕೊಟ್ಟರು, ತಹಸೀಲ್ದಾರ್ ಮೇಡಮ್ ಅವ್ರು ಕೊಟ್ಟರು. ತಾಲೂಕ ನಮ್ಗ ಒಂದ್ ಎರಡ್ ನೂರ ಐವತ್ತೆಂಟು ಎಕರೆ ರೀ ಗಾರ್ಯನ ತಂದ್ ಜಮೀನ್ ಐತ್ರಿ. ಗಾರ್ಯನ ಜಮೀನದಾಗ ನಮ್ದ ನೀರಾವರಿ ಏರಿಯಾ ಐತಿ ಊರೆಲ್ಲ. ಆ ಗುಡ್ಡ ಬಿಟ್ರೆ ನಮ್ ಕುರಿಗಾರಿಗೆ ಮೇಸುವ ಜಾಗನೇ ಇಲ್ಲ. ಜಾಗ ಇರೋದ್ರಿಂದ ನಮ್ ಕಾ- ಕುರಿಗಾರಿಗೆ ಇರುತ್ತಂದ್ ಎರಡ್ ಮೂರ್ ಸಲ ನಾವು ಮನವಿಯನ್ನು ಕೊಟ್ಟು ಕೊಟ್ಟು ಹುಕ್ಕೇರಿ ತಾಲೂಕದಾಗ ಸರ್ಕಲ್ದಾಗ ಎರಡ್ ತಾಸ ಸ್ಟ್ರೈಕು ಮಾಡಿದ್ರಿ. ಸ್ಟ್ರೈಕ್ ಮಾಡಿ ಬಂದ್ರು, ಕುರಿ ತಂದಿದ್ರು ಒಂದ್ ಏಳೆಂಟು ಸಾವಿರ. ಅವ್ ತಹಸೀಲ್ದಾರ್ ಮೇಡಮ್ ಬಂದ್ರು, ಮನವಿನೂ ತಗೊಂಡ್ರು, ತಡವುಗೊಳಿಸ್ತಂತ ನಮ್ಗೊಂದು ಆಶ್ವಾಸನೆ ಕೊಟ್ರು. ಆದ್ರೆ ಯಾವುದೇ ಗಮನಕ್ಕೆ ಬರ್ದಿಲ್ರಿ. ಅದ ಒಳ್ಳೆ ರಿಟರ್ನ್ ಬರ್ದಿಲ್ರಿ. ಇವು ಸತ್ಯ ಸಾವ್ಕಾರ ಆತು, ನಿಖಿಲ್ ಸಾವ್ಕಾರ ಆತು, ಏರಿಯಾ ಎಮ್ ಎಲ್ ಗಳಿಗೂ ಹೇಳಿದ್ರಿ ನಮ್ ಕುರಿಗಾರಿಗೆ ದಟ್ ಇರ್ಲಿ ಅಂತಂದ. ಒಂದ್ ಮೂರ್ ಮಂದಿ ಮೂರ್ ಕೆರೆ ಅದಾವ್ರಿ ಅಲ್ಲಿ, ಎರಡ್ ದೇವಸ್ಥಾನ ಗುಡಿ ಅದಾವ್ರಿ. ಮತ್ ಮುಖ್ಯಮಂತ್ರಿ ಅವರು ಗಮನಕ್ಕೂ ಹೇಳಿದ್ರು ಅದನ್ನ.
ಇವತ್ತ ಹೋಗಿ ನಿನ್ನೆ ಹೋಗಿ
ನಿನ್ನೆ ಹೋಗಿದ್ರು ರೀ. ಅವರಿಂದನು ಲೆಟರ್ನು ಇಲ್ಲಿ ಬರುವಂಗ ಹೇಳಿದವ್ರಿ. ಡಿ ಕೆ ಶಿವಕುಮಾರ್ ಅವರು ಕಡೆ ಹೋಗಿದ್ರು, ಅವ್ರಿಗೂ ಹೇಳಿದೆವ್ರಿ. ಹಿಂಗ ಅಟ್ಟೆಲ್ಲ ಕೃಷ್ಣ ಬೈರೇಗೌಡ ಅವ್ರಿಗೆ ಹೇಳಿದೆವು, ಆರ್ ಅಶೋಕ್ ಅವ್ರಿಗೆ ಹೇಳಿದೆವ್ರು, ಮತ್ತ ಕುಮಾರಸ್ವಾಮಿ ಅವ್ರಿಗೂ ಹೇಳಿದೆವ್ರಿ.
ಕೃಷ್ಣ ಬೈರೇಗೌಡ.
ಇಷ್ಟೆಲ್ಲ ಆದ್ರೂ ನೋಡ್ರಿ, ಯಾವುದೇ ಒಟ್ಟ ಕುರಿಯಾರ ಅಂದ್ರ ಅಟ್ಟ ಕೇವಲ ಮಟ್ಟಕ್ಕೆ ಮಾಡ್ರಿ. ಮತ್ತ ಅಲ್ಲಿ ಹೋದ್ರ ಎಫ್ ಐ ಆರ್ ಮಾಡೋದ, ಬಡಿಯೋದ, ಹೊಡಿಯೋದ, ಕಲ್ಲು ಒಗ್ಯೋದ, ಕುರುಬ್ರಿಗೆ ಗುಡ್ಡ ಅಂತೂ ಏರೋ ಗುಡ್ದಲ್ರಿ ಅವ್ರ ಮ್ಯಾಲ ಕುರುಬ್ರನ್ರ. ನೈಟ್ ಎಲ್ಲ ಹೋದ ಟ್ರ್ಯಾಕ್ಟರ್ ತಗೊಂಡ, ಜೆ ಸಿ ಬಿ ತಗೊಂಡ ಅದನ್ನ ಉಳುಮೆ ಮಾಡ್ತಾರ ಅವ್ರ. ಅದ್ ಬ್ಯಾಡ ತಂದ ಇರ್ಲಿ ನಮ್ ಕುರಿಗಾರಿಗೆ ತಂದ ಬಿಡ್ಕೊಳತ್ತವ್ರ ಸರ. ಬಸವಣ್ಣ ಭೀಮಪ್ಪ ನಡೆಸೋ ಸರ್.